ವಿಶೇಷವಾಗಿ ಬೆಂಗಳೂರಿನ ಜನ ಯಾವತ್ತೂ ಕೂಡ ಮರೆಯಲಾರದ ವ್ಯಕ್ತಿಗಳು ಅಂದರೆ ಅದು SM Krishna ಅವರು. ಯಾವ ರೀತಿ ನಾವು ಕೆಂಪೇಗೌಡರನ್ನ ಸದಾ ನೆನೆಸ್ಕೊತೀರೋ, ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರನ್ನ ನೆನೆಸ್ಕೊತೀರಿ, ವಿಧಾನಸೌಧ ಕಟ್ಟಿದಂಥ ಕೆಂಗಲ್ ಹನುಮಂತಯ್ಯನವ್ರನ್ನ ನೆನೆಸ್ಕೊತೀರಿ, ಅದೇ ರೀತಿ ವಿಕಾಸಸೌಧವನ್ನು ಕಟ್ಟಿ ಬೆಂಗಳೂರಿಗೆ ಮೆರುಗನ್ನು ಕೊಟ್ಟಂಥವ್ರು. ಬೆಂಗಳೂರಲ್ಲಿ I T B T ಬರಬೇಕಾದ್ರೆ ಮುಖ್ಯ ಕಾರಣ ಇವತ್ತು ನಮಗೆ ದೇಶದ ಆದಾಯಕ್ಕೆ, ಕರ್ನಾಟಕದ ಆದಾಯಕ್ಕೆ ವಿಶೇಷವಾಗಿ ಕಾಣಿಕೆಯನ್ನು ಕೊಟ್ಟಂಥ I T ಮತ್ತು ಬಿ ಟಿ ಕಂಪನಿಗಳು. ಅವತ್ತು ಅಟಲ್ ಬಿಹಾರಿ ವಾಜಪೇಯಿಯವರ ಕೇಂದ್ರ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ SM Krishna ಅವರು ಈ ಕರ್ನಾಟಕಕ್ಕೆ I T B T company ತರೋ ಮುಖಾಂತರ ಈ ವಯಸ್ಸಲ್ಲೂ ಕೂಡ ಅವರು ಅವರ ಕೊನೆಯ ದಿನಗಳಲ್ಲೂ ಕೂಡ ಅವರು ಯಾವುದಾದ್ರೂ ಮಾಧ್ಯಮದ ಹತ್ರ ಮಾತಾಡಬೇಕಾದ್ರೆ ಅವರು ಯಾವುದೇ ತಯಾರಿ ಇಲ್ಲದೆ, ಯಾವುದೇ ಪತ್ರ ಇಲ್ಲದೆ ಆರಾಮ್ಸೆ ಮಾತಾಡ್ತಾಯಿದ್ರು. ಆ ಥರದ ಒಂದು ವಾಗ್ಮಿತನವನ್ನು ಅವರು ಮಾಧ್ಯಮದ ಜೊತೆನೂ ಕೂಡ ಭಾಳ ಸಂಬಂಧ ಇದ್ದಂಥವರು. ಇವತ್ತು ಅವರ ನಿಧನ ಆಗಿರುವಂಥದ್ದು ನಮ್ಮೆಲ್ಲರಿಗೂ ಭಾಳ ನೋವಾಗಿದೆ, ವಿಶೇಷವಾಗಿ ನೋವಾಗಿದೆ. ನಾವೀಗ ಬೆಳಗ್ಗೆ ಸ್ಪೀಕರ್ ಅವರು ಸಹ ಫೋನ್ ಮಾಡಿದರು, ವಿಧಾನಸಭಾ ಅಧಿವೇಶನದ ಬಗ್ಗೆ ಹತ್ತು ಗಂಟೆಗೆ ಸಭೆನೂ ಕೂಡ ಕರೆದಿದ್ದೀರಿ. ಆ ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಏನು ಇವತ್ತಿನ ಅಧಿವೇಶನ ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆನೂ ಕೂಡ ತೀರ್ಮಾನ ಆಗುತ್ತೆ. ನನಗಿರುವಂಥ ಮಾಹಿತಿ ಪ್ರಕಾರ ನಾಳೆ ಅವರ ಅಂತಿಮ ಸಂಸ್ಕಾರ ನಾಳೆ ನಡೆಯೋದಿದೆ. ಸೊ ಈ ಎಲ್ಲ ಕಾರಣಕ್ಕೋಸ್ಕರನೂ ಕೂಡ ಇವತ್ತು ಸ್ಪೀಕರ್ ಅವರು ಹತ್ತು ಗಂಟೆಗೆ ಸಭೆ ಕರೆದಿದ್ದಾರೆ. ನಾವು ಕೂಡ ವಿನಂತಿ ಮಾಡ್ತೀರಿ ಸ್ಪೀಕರ್ ಅವ್ರಿಗೆ, ಸದನದಲ್ಲಿ ಸಂತಾಪ ಸೂಚನೆ ಮಾಡೋದ್ರ ಜೊತೆಗೆ ಎಲ್ಲರೂ ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕಾಗಿದೆ. ಇಂಥ ಒಂದು ಸಂದರ್ಭ ಅಚಾನಕ್ಕಾಗಿ ನಮಗೆ ಬೆಳಗ್ಗೆ ಸುದ್ದಿ ತಿಳಿದ ತಕ್ಷಣ ಭಾಳ ನೋವಾಗಿದೆ. ಸೊ ವಿಧಾನಸಭೆಯಲ್ಲಿ ಕೂಡ ವಿಧಾನಸಭೆ ನಡೀತಾ ಇರೋದ್ರಿಂದ ಬೆಳಗಾವಿಯಲ್ಲಿ ಕೂಡ ನಾನು ನಮ್ಮೆಲ್ಲ ಪ್ರಮುಖರ ಹತ್ರ ಮಾತಾಡಿದ್ದೀನಿ, ಎಲ್ಲರ ಪ್ರಮುಖರ ಹತ್ರ ಮಾತಾಡಿ ಈ ಸಂದರ್ಭದಲ್ಲಿ ವಿಧಾನಸಭಾ ಅಧಿವೇಶನ ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನಮ್ಮೆಲ್ಲರ ಅಭಿಪ್ರಾಯ ತೆಗೆದುಕೊಂಡು ಸ್ಪೀಕರ್ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ.
AB News Kannada ಚಾನೆಲ್ನಲ್ಲಿ ವರದಿಗಾರರಾಗಿ ಕೆಲಸ ಮಾಡಲು ಸುವರ್ಣ ಅವಕಾಶ. AB News Kannada ಚಾನೆಲ್ ಶೀಘ್ರದಲ್ಲೇ ಟಿವಿ ಮೂಲಕ ಪ್ರಸಾರ ಆಗಲಿದ್ದು, ರಾಜ್ಯದ ಎಲ್ಲಾ ಜಿಲ್ಲೆಗಳ ತಾಲೂಕುಗಳಲ್ಲಿ ವರದಿಗಾರರಾಗಿ ಕೆಲಸ ನಿರ್ವಹಿಸಲು ಅನುಭವವುಳ್ಳ ಯುವಕರು ಬೇಕಾಗಿದ್ದು, ನಮ್ಮ ಚಾನೆಲ್ನಲ್ಲಿ ಕೆಲಸ ನಿರ್ವಹಿಸಲು ಆಸಕ್ತಿ ಹೊಂದಿರುವಂತಹ ಯುವಕರು ತಮ್ಮ ಸ್ವಂತ ವಿವರಗಳೊಂದಿಗೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಲು ಕೋರಿದೆ.